Hello guys, welcome back to my channel. ಇವತ್ತಿನ ವಿಡಿಯೋ ಗೋಬಿ ಮಂಚೂರಿ ಮಾಡುವ ವಿಧಾನ ನೋಡೋಣ. ಯಾವ ರೀತಿ ಮಾಡ್ತೀವಿ ಅಂತ, ನೀವು ಯಾವ ರೀತಿ ಮಾಡ್ತೀರಂತ ಕಮೆಂಟ್ ಹಾಕಿ. ಆಮೇಲೆ ನಾವು ಹೇಗೆ ಮಾಡಿದ್ದೀವಿ ಅಂತ ಕಮೆಂಟ್ ಹಾಕಿ. ಏನಾರ ತಪ್ಪಿದರೆ ಕಮೆಂಟ್ ಹಾಕಿ, ಚೆನ್ನಾಗಿದ್ದರೂ ಕಮೆಂಟ್ ಹಾಕಿ, ಚೆನ್ನಾಗಿಲ್ಲ ಅಂದ್ರೂ ಕಮೆಂಟ್ ಹಾಕಿ. ನೋಡಿ, ಈಗ ಗೋಬಿ ಹೆಚ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊತ ಇದ್ದಾನೆ. ನಮ್ಮ ತಮ್ಮ ಕಲಿಸ್ತಿರೋದದು. ಅದಕ್ಕೆ ಏನೇನು ಬೇಕು ಅಂತ ಹಾಕ್ತೀವಿ ನೋಡಿ. ಉಪ್ಪಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದಾನೆ. ಆಮೇಲೆ ಈಗ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಅದನ್ನು ರುಬ್ಕೊಂಡಿದ್ದು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ರುಬ್ಕೊಂಡು ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದಾನೆ. ನಮ್ಮ ತಮ್ಮ ಚೆನ್ನಾಗಿ ಮಾಡ್ತಾನೆ ಫ್ರೆಂಡ್ಸ್, ಹಾಗಾಗಿ ಅವನ ಕೈಯಲ್ಲೇ ಮಾಡಿಸ್ತಾಯಿದ್ದೀನಿ. ಸ್ವಲ್ಪ ಅಚ್ಕಾರದ ಪುಡಿ ಹಾಕ್ತಾಯಿದ್ದಾನೆ. ಸ್ವಲ್ಪ ಗೋಧಿ ಹಿಟ್ಟು, ಅಕ್ಕಿ ಮೈದಾ ಹಿಟ್ಟದು, ಆಮೇಲೆ ಅಕ್ಕಿ ಹಿಟ್ಟು, ಸ್ವಲ್ಪ ಕಾರ್ನ್ಫ್ಲೋರು. ಅದು ಸ್ವಲ್ಪನೇ ಇರೋದು, ಅದಕ್ಕೆ ಒಂದು ಗೋಬಿಗೆ ಮಾಡ್ತಿರೋದು ಫ್ರೆಂಡ್ಸ್ ಅದು. ಹಾಗಾಗಿ ಒಂದು ಪ್ಯಾಕೆಟ್ ಹಾಕಿದ್ದಾರೆ. ಕಲಸಾಯ್ತು ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಅದೆಷ್ಟೊಂದಿತ್ತು ಕಲಸ್ಬಿಟ್ಟು ಈಗ ಎಣ್ಣೆ ಕಾದು ಎಣ್ಣೆ ಒಳಗೆ ಹಾಕಿ ಬಿಡ್ತಾಯಿದ್ದಾರೆ. ಈಗ ನೀವು ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಹೇಗಿದೆ ಅಂತ ಹೇಳಿ, ನೀವು ಯಾವ ರೀತಿ ಮಾಡ್ತೀರ ಅಂತಲೇ ಹೇಳಿ. ನಾವು ಈ ರೀತಿ ಮಾಡಿದ್ದೀವಿ, ಆದರೂ ನಮ್ಗೆ ಏನು ತಪ್ಪಾಗಿದೆ ಅನ್ನೋದನ್ನು ಕಮೆಂಟ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ, ಲೈಕ್ ಶೇರ್ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಅದು ಫ್ರೈ ಮಾಡ್ಕೊತಾ ಇದ್ದಾನೆ ಈಗ. ಈರುಳ್ಳಿ ಈರುಳ್ಳಿ ಮತ್ತು ಕರಿಬೇವು, soya sauce, chilli sauce, tomato ketchup ಈ ಮೂರನ್ನು ಹಾಕಿ ಫ್ರೈ ಮಾಡ್ಕೊತಾ ಇದ್ದಾನೆ ಗೋಬಿನ ಫ್ರೈ ಮಾಡ್ಕೊಳಕ್ಕೆ. ಡ್ರೈ ಗೋಬಿನೂ ಚೆನ್ನಾಗಿರುತ್ತೆ, ಹೀಗೆ ತಿನ್ನೋರು ಇಷ್ಟಪಡ್ತಾರೆ. ಸ್ವಲ್ಪ ಕಾರ್ನ್ಫ್ಲೋರ್ ಕಲಿಸ್ಕೊಂಡು ಹಾಕ್ಕೊಂಡಿದ್ದೀವಿ. ನೀವು ಬೇಕಂದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು.
ಮನೇಲಿ ಮಾಡಿದ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅಂಗಡಿಯಲ್ಲಿ ಏನೇನೋ ಸೋಡಾ ಹಾಕಿ ಅದು ಹಾಕಿ ಮಾಡಿರ್ತಾರೆ, ಒಂದು ನಾಲ್ಕು ತಿನ್ನೋಷ್ಟೊತ್ತಿಗೆ ಹೊಟ್ಟೆ ತುಂಬ್ದಂಗೆ ಆಗುತ್ತೆ. ನಾವು ಮನೇಲಾದರೆ ಓನಾಗಿ ಮಾಡ್ತೀವಲ್ಲ, ನಮಗೆ ಆರೋಗ್ಯಕ್ಕೆ ಯಾವ ರೀತಿ ಬೇಕು ಅನ್ನೋ ಥರ ನಾವು ಮಾಡಿರ್ತೀವಿ, ಹಾಗಾಗಿ ಚೆನ್ನಾಗಿರುತ್ತೆ. ನೋಡಿ, ನನ್ನ ಮಗ ಟೇಸ್ಟ್ ಹೇಳ್ತಾನೆ ಹೇಗಿದೆ ಅಂತ. ಅವ್ರಿಗೆ ಗೋಬಿ ಇಷ್ಟ, ನನಗೆ ಅಷ್ಟೊಂದು ಇಷ್ಟ ಇಲ್ಲ. ಒಂದು ಎರಡು ನಾಲ್ಕು ತಿಂತೀನಿ. ಹ್ಞೂ, ಸೂಪರಾಗಿದೆ. ನೀವು ಮಾಡಿ ಟ್ರೈ ಮಾಡಿ.